ನಮಸ್ಕಾರ. ಏನಿವತ್ತು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಮಹಾರಾಷ್ಟ್ರ ಪೊಲೀಸರ ಒಂದು ನಡೆ ಬಗ್ಗೆ ಸ್ಪಷ್ಟನೆ ಕುರಿತು ಏನಪ್ಪ ಅಂತ ಸೋಷಿಯಲ್ ಮೀಡಿಯಾನಲ್ಲಿ ನಾನು ಮಾತನಾಡ್ತಿದ್ದೀನಿ. ಏನು ನಾನು ಕ ಕ ಲಿಂಗರಾಜ್ ಕಣ್ಣಿ ಎಂಬ ನಾನು ಕಳೆದ ಕೆಲವು ದಿನಗಳ ಹಿಂದೆ ನಾನು ಮಾದಕ ದ್ರವ್ಯ ವಸ್ತುಗಳನ್ನು ಮಾರಾಟ ಮಾಡುತ್ತೇನೆ ಎಂದು ಮಹಾರಾಷ್ಟ್ರ ಒಂದು ಥಾಣೆ ಜಿಲ್ಲೆಯಲ್ಲಿನ ಒಂದು ಕಲ್ಯಾಣ ತಾಲೂಕಿನ ಏನು ಒಂದು ಅಲ್ಲಿ ಒಂದು ಬಜಾರ್ ಪೇಟ್ ಒಂದು ಪೊಲೀಸ್ ಸ್ಟೇಷನ್ ಏನಿದೆ, ಅಲ್ಲಿ ಏನಪ್ಪ ಅಂದ್ರೆ ನನ್ನ ಬಗ್ಗೆ ಅವರೊಂದು ಸುಳ್ಳ ಒಂದು ಮಾದಕ ದ್ರವ್ಯದ ಒಂದು ಕೇಸ್ ಮಾಡಿದರು. ನಾನು ನಿಮಗೆ ಇಲ್ಲಿಂದ ಹೋಗಬೇಕಾಗಿದ್ರೆ ಇಪ್ಪತ್ತನೇ ತಾರೀಕಿದಂದು ಮುಂ ಚೆನ್ನೈ ಮುಂಬೈ ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ನಾನು ಬಾಂಬೆಗೆ ಹೋಗಿದ್ದೆ ಅಂತಕ್ಕಂಥದ್ದು ನಾನು ಪರಿಚಯಸ್ಥ. ಅವನು ಅವನು ನಾನು ಇಬ್ಬರು ಕಲ್ತು ನಮ್ಮದು ಹಾಜಿ ಅಲಿ ದರ್ಗಾ ಸಾಬ್ ದರ್ಶನಕ್ಕೆ ಹೋಗಿದ್ದೆವು. ಅಲ್ಲಿಂದ ಮುಗ್ಸ್ಕೊಂಡು ಸಿದ್ಧಿವಿನಾಯಕ ಹೋಗಿದ್ದೆವು. ಯಾವುದೇ ನಾನೇನು ಮೊನ್ನೇನು ಹೋಗಿಲ್ಲ, ಯಾವಾಗಲೂ ಹೋಗ್ತಾ ಇರ್ತೀನಿ. ಅದ್ರ ಬಗ್ಗೆ ನಾ ಒಬ್ಬನೇ ಎಲ್ಲರೂ ಹೋಗ್ತಿರ್ತಾರೆ. ಹಾಜಿ ಅಲಿ ದರ್ಗಾ ಅಂತಂದ್ರೆ ಇಲ್ಲಿ ನಂಬಲ್ಲಿ ಹೆಂಗೆ ಖಾಜಾ ಬಂದೆ ನವಾಜ್ ದರ್ಗಾ ಇದೆ, ಅದೇ ಥರ ಅಲ್ಲಿ ಹಾಜಿ ಅಲಿ ದರ್ಗಾ ಕೂಡ ನಾನು ಕೂಡ ಅಲ್ಲಿ ನಾನು ನಡ್ಕೋತೀನಿ. ಸಿದ್ಧಿವಿನಾಯಕ ಕೂಡ ದರ್ಶನ ಮಾಡಿದೆ, ಅಲ್ಲಿ ಕೂಡ ನಾನು ನಡ್ಕೋತೀನಿ. ಅಲ್ಲಿಂದ ಸಮಯ ಇತ್ತು ನಮ್ಮಲ್ಲಿ, ಸಮಯ ಇದ್ದಿಗೋಸ್ಕರ ಹೆಂಗೆ ನಮ್ಮದು ರಾತ್ರಿ ಇತ್ತು ನಮ್ಮ ಟ್ರೈನ್, ಕೈಸತ್ತು ಭೀ ರಾತ್ರಿ ಇತ್ತು. ಅಲ್ಲಿ ನಿಂತ ನಾವು ಹೆಂಗೆ ಗುಲ್ಬರ್ಗಕ್ಕೆ ಹೋಗೋದ, ಕಲ್ಯಾಣನಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ಅವ್ರಿಗೆ ಭೇಟಿ ಆಗಿ ಹೋಗೋಣ ಅಂತ ಹೇಳಿದ್ರು. ನಾವು ಕಲ್ಯಾಣಕ್ಕೆ ಬಂದ್ವಿ, ಲೋಕಲ್ ಟ್ರೈನಿಂದ ಕಲ್ಯಾಣ ಬಂದ್ವಿ. ಅಲ್ಲಿಂದ
ಯಾರು ಹೇಳಿದ್ರಿ ಭೇಟಿಯಾಗಮ್ಮ ಅಂತ ಹೇಳಿ?
ಇರ್ಫಾನ್ ಭೇಟಿ ಆಗಮಂತಂದು ಆಯ್ತು ನಾಳೆ ಜಾಯಂಗೆ ಚಲೋ ಅಂತಂದೆವು. ಅಲ್ಲಿ ಬಂದು ಅಲ್ಲಿ ಸಿತಾರಾ ಹೋಟೆಲ್ ಅಂಥೇಳಿ ಅಲ್ಲಿ ಉಳ್ಕೊಂಡೆವು. ಅಲ್ಲಿ ಉಳ್ಕೊಂಡು ಅವ ಅವ್ರ ರಿಲೇಷನ್ದವ್ರಿಗೆ ಫೋನ್ ಮಾಡ್ದೆ, ಬೈಜಾನ್ ಅನ್ನೋರಿಗೆ, ಬೈಜಾನ್ ಕಾ ಎಲ್ಲಿದ್ದೀರಾ, ನಿಮಗೆ ಭೇಟಿ ಆಗಬೇಕಾಗಿತ್ತು, ನಾ ಇಲ್ಲಿ ಬಂದಿದ್ದೆ, ಬೆಳಗ್ಗೆ ಬಂದಿದ್ದೆವು, ಬೆಳಗ್ಗೆ ಅಲ್ಲೆಲ್ಲ ದರ್ಶನ ಮಾಡಿ ಬಂದೆವು, ಹಾಜಿ ಅಲಿ ದರ್ಗಾ ಸಿದ್ಧಿವಿನಾಯಕ ಎಲ್ಲ ಹೋಗಿ ಬಂದಿದ್ದೆವು. ಹಮ್ಮೆ ಅವ್ರ ಹಮಾರ ಏಕ್ ದೋಸ್ತ್ ಲಿಂಗರಾಜ್ ಬೋಲ್ಕೆ ಇಲ್ಲಿ ಬಂದಿದ್ದೆವು, ನೀವು ಭೇಟಿ ಟೈಮ್ ರಹತು ಮಿಲ್ಲೋ ಅಂತ ಅಂದು ಹೇಳಿದ್ರು ಅವ್ರು. ಅವ್ರು ಏನು ಮಾಡಿದ್ರು ಅದಕ್ಕೆ ಬರ್ತೀನಿ ಸ್ವಲ್ಪ ಲೇಟ್ ಆಗ್ತದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ಯಾರೋ ಇನ್ನೊಬ್ಬರು ತೌಶಿಪ್ ಅಂಥೇಳಿ, ತೌಶಿಪ್ ಅನ್ನೋರಿಗೆ ಫೋನ್ ಮಾಡಿ ಹೇಳಿದ್ರು. ಅದು ನಮಗೆ ಆಮೇಲೆ ಗುರ್ತೈತಿ ಎಲ್ಲ ಇದ್ದಿದ್ದು. ನಾವು ಹೋಗಿ ಒಂದು ಕೂತು ಒಂದು ಹಾಫ್ ಆ್ಯನ್ ಅವರ್ನಲ್ಲಿ ಪೊಲೀಸರು ಬಂದರು, ಅರ್ಧ ತಾಸಿನಲ್ಲಿ ಪೊಲೀಸ್ ಬಂದರು. ತೌಶಿಪ್ ಯಾರು ತೌಶಿಪ್ ಯಾರು ಅಂತ ಕೇಳಿದ್ರು ಅವರು. ತೌಶಿಪ್ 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 ಇಲ್ಲಿ ಯಾರಿಲ್ಲ, ಚಲೋ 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 ಅಂತೇಳಿ ನಮಗೆ ಅವ್ರ ಕಾರ್ನಲ್ಲೇ ಸಿತಾರಾ ಲಾಡ್ಜಿಂದ ಕರ್ಕೊಂಡು ಹೋದರು. ತೌಶಿಪ್ ಯಾರಂತ ಗುರ್ತಿಲ್ಲ, ಅದು ಮುಂದೆಲ್ಲ ಹೇಳ್ತೀನಿ ನಿಮಗೆ ಯಾರು ಏನು ಅಂತೇಳಿ. ಅಲ್ಲಿ ನಮಗೆ ಅವ್ರು ಕರ್ಕೊಂಡು ಹೋದರು. ಎಲ್ಲಿ ಅಲ್ಲಿ ನಿಂತ ಅವ್ರು ಪೊಲೀಸ್ ಚೌಕಿ ಕರ್ಕೊಂಡು ಹೋದ್ರು. ಮತ್ತು ಅಲ್ಲೊಂದು ಅರ್ಧ ತಾಸು ಅವ್ರು ಅದು ಇದು ಕೇಳಿದ್ರು. ಅಲ್ಲಿ ನಿಂತು ಅವರೊಂದು ಇನ್ನೊಂದು ಸಪ್ನಾ ಲಾಡ್ಜ್ ಅಂತ, ಸಪ್ನಾ ಲಾಡ್ಜ್ ಅವರು ಪೊಲೀಸರು ಕರ್ಕೊಂಡು ಹೋದ್ರು ನಮಗೆ ಸಪ್ನಾ ಲಾಡ್ಜಿಗೆ. ಅಲ್ಲೇ ನಮ್ದೇನು ಎಂಟ್ರಿ ಗಿಂಟ್ರಿ ಏನಿಲ್ಲ, ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಒಂದು ನಮಗೆ ರೂಮ್ನಾಗ ಕುಂದಿರ್ಸಿದ್ರು. ರೂಮ್ನಾಗ ಕುಂದಿರ್ಸನ ತೌಶಿಪ್ ಯಾರು ಅಂತಕ್ಕಂಥದ್ದನ್ನು ಇರ್ಫಾನಿಗೆ ಕೇಳ್ದೆ, ಯಾರು ಪೊಲೀಸರು ಕೇಳ್ದೆ ತೌಶಿಪ್ ಯಾರು ಅಂತ. ತೌಶಿಪ್ ಸುರ್ವೆ, ತೌಶಿಪ್ ಸುರ್ವೆ ಮೇರಾ रिले रिश्तेदार है, बोलो सब क्या है, तू फ़ोन करे तो ना आता क्या ಅಂತ. हाँ आता सब, फ़ोन करे तो आता, कुछ भी नहीं है, तेरा मोबाइल से लगा फ़ोन ಅಂತ.
ಅವ್ನ ಮೊಬೈಲಿಂದ ಫೋನ್ ಮಾಡಿದ್ರು. हाँ कहाँ है, इधर आए थे हम, मुंबई को आए थे, दर्शन करे, इधर कल्याण में है, इधर ये सपना बोल के होटल है, तुम आ सकते क्या, अभी मैं थोड़ा दूर हूँ, आता हूँ एक एक डेढ़ घंटे के बाद आता हूँ बोल के. ಕರೆಕ್ಟ್ ಅವ್ರು ಒಂದೂವರೆ ತಾಸು ಟೂ ವೀಲರ್, ಅವ್ರದ್ದು ಒಂದು ಟೂ ವೀಲರ್ ಇತ್ತು, ಅದು ಬೈಕ್ ತೊಗೊಂಬಂದ್ರು ಅವ್ರು. ಟೂ ವೀಲರ್ ತೊಗೊಂಬಂದು ಕೇಸಿಂದ ಅಲ್ಲಿ ಮ್ಯಾಲೆ ಬಂದರು. ಮ್ಯಾಲೆ ಬಲ್ಲ ಪೊಲೀಸರೆಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ದರು ಅವರು, ಡಿ ಸಿ ಬಿ ಸ್ಕ್ವಾಡ್ ಅವರೆಲ್ಲ. ಅಲ್ಲಿ ಬಂದ ಕೇಸಿಂದ ಆಯಿತು, ತೌಶಿಪ್ ಅಂದ್ರೆ ನೀನೇ ತೌಶಿಪ್ ನಾನು ಆಯ್ತು ಎಲ್ಲ ತೌಶಿಪ್ಗೆ ನನಗೆ ಇರ್ಫಾನಾಗ ಮೂರು ಮಂದಿ ವಾಪಸ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ ಬಳಕ ನನಗೆ ಗುರ್ತಾಯ್ತು, ಅವರೇ ಸ್ವಂತ ಪೊಲೀಸರು ಹೇಳಿದ್ರು ನನಗೆ, ಯಾ ನನಗಲ್ಲ ಅಲ್ಲಿ ಅವನಿಗೆ ಹೇಳ್ತಾಯಿದ್ರು ತೌಶಿಪ್ ಅಂಬೋನಿಗೆ. ತೌಶಿಪ್ ಬೋಲ್ಕೆ ತೂ ಕ್ಯಾ, ಹಾಂ ಮೈ ತೌಶಿಪ್ ಹೂಂ, तेरे को तीन चार महीने से हम ढूंढ रहे थे, ಮೂರು ನಾಲ್ಕು ತಿಂಗಳಿಂದ ಹುಡ್ ಹುಡುಕ್ಯಾಳಕತ್ತಿದ್ದೆವು, ಸಿಕ್ಕಿಲ್ಲ. ಕ್ಯಾ ಸಬ್ ಕ್ಯಾ ಹೈ, ಏನು तेरा नाम बहुत सुनो, ये बोला सब क्या है, नहीं तेरा नाम बहुत सुनो, तेरे ऊपर केस करना क्या है मेरे को, मैं केस करता हूँ उनको. कौन सा के बोला सर हम गलती क्या करें, मैं बोलता हूँ सब बोलता हूँ तो कि वो कौन बोले मेरे को बोले कि इनो तेरा रिश्तेदार है बोल के मेरे को एक जने टिप्स दिया, मेरे को इन्फॉर्मेशन दिया, मेरे को ನನಗೆ ಇನ್ಫಾರ್ಮೇಷನ್ ಒಬ್ಬರು ಕೊಟ್ಟಿದ್ದಾರೆ, ಇವ್ರ ರಿಲೇಷನ್ ಬಂದಾರ ಅಂತೇಳಿ ನನಗೆ ಮೆಸೇಜ್ ಕೊಟ್ಟಿದ್ದಾರೆ, ಇಂಥ ಹೋಟೆಲ್ನಾಗ ಇದ್ದೀನಿ ಅಂತ ಹೇಳಿದ್ರೆ. ಅದಕ್ಕೆ ನಾನು ಡೈರೆಕ್ಟ್ ಅವ್ರ ಬಲ್ಲಿ ಬಂದು ಹಿಂಗೆ ಫೋನ್ ಮಾಡ್ಸೀನಿ. ಅದಕ್ಕೆ ಏನದ ಸಾಬ್ ಉನ್ಕಾ ಕ್ಯಾ ಹೈ ಗಲ್ತಿ, ಉನ್ಕಾ ಕ್ಯಾ ಹೈ, ಮೇರಾ ಭಿ ಕ್ಯಾ ಹೈ, ಕುಚ್ ಭಿ ಏನೂ ಇಲ್ಲ ಅಂದು ಏನೂ ಗಲ್ತಿ ಇಲ್ಲ ಏನಿಲ್ಲ. ಅವ್ರದ್ದು ಈಗ ಹತ್ತು ಸಲ ಒಂದು ನೂರು ಸಲ ಕೇಳಿ ನಾನು, ನಮಗೆ ಯಾಕೆ ನೀವು ಹಿಡಿದಿರಿ, ತೌಶಿಪ್ ಬೇಕಾಗಿದ್ದು ತೌಶಿಪ್ ಅಂತ ನಾವು ಬಿಟ್ಬಿಡಿ, ನಮಗೆ ಯಾಕೆ ಹಿಡಿದ್ರಿ ನೀವು? ಲಾಸ್ಟ್ವರೆಗೆ ನಮಗೆ ಒಂದು ಗಂಟೆ ಪಂಚನಾಮ ಮಾಡೋವರೆಗೂ ಕೂಡ ನಮಗೆ ಗುರ್ತಿಲ್ಲ ಕೇಸ್ನಲ್ಲಿ ನಮ್ಮ ಹೆಸರು ಅದ ಅಂತೇಳಿ. ನಮಗೆ ಅವ್ರು ಕಡಿತನ ಕೇಸೇ ಮಾಡಲ್ಲ ಅಂತ ಹೇಳ್ಯಾರು. ನಮ್ಮ ಮೊಬೈಲ್ ಫಸ್ಟಿಗೆ ಮೊಬೈಲ್ ತೊಗೊಂಡಾರ, ಸ್ವಿಚ್ ಆಫ್ ಮಾಡ್ಯಾರ. ಆಮೇಲೆ ಏನೇನು ಅವ್ರಿಗೆ ನೋಡ್ಬೇಕಾಗಿತ್ತು ಎಲ್ಲ ನೋಡಿದ್ರು, ಮೊಬೈಲ್ ಬಂದ್ ಮಾಡ್ಕೇಸಿ ಮೊಬೈಲ್ ಇಟ್ಬಿಟ್ರು. ಒಂದು ಗಂಟೆಗೆ ನಮಗೆ ಕಾರ್ನಲ್ಲಿ ಕರ್ಕೊಂಡು ಹೋದ್ರು ಅವರು. ಕಾರ್ನಲ್ಲಿ ಕಾರ್ನಲ್ಲಿ ಎಲ್ಲಿಯಪ್ಪ ಅಂತಂದ್ರೆ ಅದು ಯಾವುದೋ ಫೋರ್ಟಿಸ್ ಹಾಸ್ಪಿಟಲ್ ಅಂದ್ರೆ ಅಲ್ಲಿ ಕತ್ತಲಾಗ ಕರ್ಕೊಂಡು ಹೋದ್ರು ಅವ್ರು. ಒಂದು ನಾಲ್ಕೈದು ಜಾಗ ತಿರುಗಾಡಿದ್ರು ಎರ್ಟಿಗಾ ಕಾರ್ನಾಗ, ಅಲ್ಲಿ ಮಾಡಮ್ಮ ಇಲ್ಲಿ ಮಾಡಮ್ಮ ಅಂತ. ಮಳೆ ಹೊಂಟಿತ್ತು, ಮಳೆ ಹೊಂಟಿತ್ತು, ಅಲ್ಲಿ ನಮಗೆ ಕರ್ಕೊಂಡು ಹೋದ್ರು ಅವ್ರು. ಕರ್ಕೊಂಡು ಹೋಗಿ ಅಲ್ಲಿ ಪಂಚನಾಮ ಮಾಡಲ್ಲ ಏನಪ್ಪ ಅಂತಂದ್ರೆ ಆ ಒಂದೇನು ಆಸಿಫ್ ಏನು ಟೂ ವೀಲರ್ ಇದೆ ಹೊಂಡಾ ಯೂನಿಕಾರ್ನ್, ಆ ಹೊಂಡಾ ಯೂನಿಕಾರ್ನ್ ಮೇಲೆ ಇದೇ ಪೊಲೀಸರ ವಾಹನಲ್ಲಿ ಇರ್ತಕ್ಕಂಥ ಏನದು ಎನ್ರಾಕ್ಸ್ ಕಪ್ ಸಿರಪ್ ಏನಿದೆ ಅವ್ರ ಕಾರ್ನಲ್ಲೇ ತೆಗೆದ್ರು ಅವರು ಒಂದು ಇದರಲ್ಲಿ ಏನೋ ಚೀಲದಲ್ಲಿ. ಅದು ತೆಗೆದ ಕೇಸಿಂದ ಅವರೇ ತೆಗೆದು ಹಿಂಗೆ ತೋರಿಸ್ಬಳಕ್ ಗುರ್ತಾಯ್ತು, ಇದು ಬಾಟಲ್ ಅದ ಎನ್ರಾಕ್ಸ್ ಸಿರಪ್ ಅಂತೇಳಿ.
ಸರ್, ಈಗ ನೀವು ಲಾಡ್ಜ್ನಲ್ಲಿ ಇದ್ದಿರಲ್ಲ, ಅವಾಗೇನು ಮಾದಕ ವಸ್ತುಗಳು
ಹ್ಞೂ
ಅಲ್ಲ ಸರ್, ನೀವು ಮೆಡಿಕಲ್ ಫೀಲ್ಡಿಂದ ಗೊತ್ತಿದೆ ಅಂತ ಹೇಳ್ತೀರಾ, ಬಟ್ ಆದ್ರೂ ಕೂಡ ಸಿರಪ್ ಬಿಟ್ಟು ಬೇರೆ ಏನಾದ್ರು ಇಡ್ಬೋದಾಯ್ತಲ್ಲ, ಬಟ್ ಸಿರಪ್ ಯಾಕೆ?
ಸರ್ ಮೆಡಿಕಲ್ ಮೆಡಿಕಲ್ ಫೀಲ್ಡ್ ಅಂತ ಗುರ್ತ, ಮೆಡಿಕಲ್ ಫೀಲ್ಡ್ ಅಂತ ಹೇಳಕೇಸಿಂದ ನಮಗೆ ಅವ್ರು ಕೇಸ್ ಮಾಡ್ಲಿಕ್ಕೆ ಈಸಿ ಆಗಿತ್ತು ಪೊಲೀಸರಿಗೆ, ಸುಳ್ಳು ಕೇಸು. ತುಮ್ ಕ್ಯಾ ಕರ್ತೆ ಅಂತ ಕೇಳಿದ್ರು ಅವರು. ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರೇ, ಮೈ ಕಾಂಟ್ಯಾಕ್ಟ್ನು ಬ್ಲಾಕ್ ಕಾಂಗ್ರೆಸ್ಗೆ ಅಧ್ಯಕ್ಷ ಅಂತ ಹೇಳ್ದೆ ನಾನು. ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರ್ ಅದೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ, ನಾನು ಕಾಂಟ್ಯಾಕ್ಟರ್ ಇದ್ದೀನಿ ಅಂತ ಹೇಳ್ದೆ ಅವ್ರಿಗೆ.
ಇಲ್ಲ ಸರ್, ಯಾವ ಬೇಸಿಸ್ ಮೇಲೆ ಅರೆಸ್ಟ್ ಮಾಡಿದ್ರು ಅಂತ?
ಹೇಳ್ದೆ ಅದೇ ತೌಶಿಪ್.
ಹತ್ರ ಮಾದಕ ವಸ್ತುಗಳು ಇರಲಿಲ್ಲ, ಯಾರು ತೌಸೀಫ್ ಯಾರು ಇರಲಿಲ್ಲ.
ಹಾಂ
ಅವರು ಕೂಡ ಇರಲಿಲ್ಲ.
ಹಾಂ, ಅದೇ ಹೇಳತ್ತೀನಲ್ಲ ನಿಮ್ಮ ಕಾರ್ನಾಗಿಂದ ಅವ್ರ ಕಾರ್ನ ಏನಂತಕ್ಕಂಥವ್ರು ಏನಿದಾರ ಅವರು ಅವರು ತೌಶಿಪ್ ಅನ್ನೋರಿಗೆ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಹೋದಾಗ ಗುರ್ತಾಯ್ತು.
ಯಾವ ಬೇಸಿಸ್ ಮೇಲೆ
ಪೊಲೀಸರೇ ಸ್ವತಃ ಹೇಳಿದ್ರು, ನನಗೆ ಟಿಪ್ಸ್ ಒಬ್ಬರು ಕೊಟ್ಟಾರ, ನಿನಗೆ ಹಿಡಿಬೇಕಾಗಿತ್ತಪ್ಪ ಅಂತಂದ್ರೆ ಅವ್ರು ನಿಮ್ಮ ರಿಲೇಟಿವ್ಸ್ ಬಂದಾರ, ಅವ್ರನಿಂದ ನಿನಗೆ ಫೋನ್ ಮಾಡಿದ್ರೆ ನೀ ಬರ್ತಿ ಅಂತ ಗುರುತಿತ್ತು, ಅದಕ್ಕೆ ನನಗೆ ಒಬ್ರು ಟಿಪ್ಸ್ ಕೊಟ್ಟಿದ್ರು ಅಂತ ಸ್ವತಃ ಪೊಲೀಸರೇ ನಾವೆಲ್ಲ ಅಲ್ಲಿದ್ದು ಅವ್ರು ಹೇಳ ಅವ್ರು ಹೇಳ್ಬಳಕೆ ನಮಗೆ ಗುರ್ತಾಯ್ತು. ಅಲ್ಲಿವರೆಗೆ ಗುರ್ತಿದ್ದಿಲ್ಲ ನಮಗೆ, ತೌಶಿಪ್ ಯಾರಂತೆ ಗುರ್ತಿಲ್ಲ ನಮಗೆ ಮೊದಲು ಹೇಳ್ಬೇಕಂದ್ರೆ. ಅವ್ರ ಅವ್ರ ಬಳಿ ನಾವು ಇದ್ದಿದ್ದೆವು. ಅವರು ನೀವು ಕೋರೆಕ್ಸ್ ಇಡ್ ಇಡ್ಬೋದಾಗಿತ್ತು, ಗಾಂಜಾರ ಇಡ್ಬೋದಾಗಿತ್ತು, ಇನ್ನೊಂದು ಏನೋ ಇಡ್ಬೋದಾಗಿತ್ತು, ಅಲ್ಲಿ ಏನಪ್ಪ ಅಂತ ಹೇಳ್ತಾ ಇದ್ರು ಅವರು. ಏ ಅದು ದಾಲ್ತು, ಏ ದಾಲ್ತು, ಓ ಕರ್ತು, ಏ ಕರ್ತು, ಏನೇನೋ ಹೇಳಕ್ಕೆ ಅವ್ರು ಅವ್ರು ನಮಗೆ ಹೇಳಿದೇ ಗುರ್ತಿಲ್ಲ. ಅವ್ರು ಕೇಸ್ ಮಾಡ್ಬಳಕ್ ಅದು ಏನು ಬಾಟಲ್ ಏನು ತಂದಿಟ್ರು ಅವಾಗೇ ಗುರ್ತಾಯ್ತಕ್ಕೆ ಅವ್ರು ನಮಗೆ ಕೇಸ್ ಮಾಡ್ಯಾರ ಆ ಬಾಟಲ್ ಮ್ಯಾಗ ಅಂತೇಳಿ. ನಮಗೆ ಅವ್ರು ಏನು ಬಾಜು ನಿಂದ್ರ ಅಂತ ಹೇಳಿದ್ರು ಆ ಫೋಟೋ ಬಲಿ ಗಾಡಿ ಬಲಿ, ಅವಾಗ ನಮಗೆ ಗುರ್ತಾಯ್ತು ಈ ಕೇಸ್ನ ನಮ್ಮನ್ನೂ ಸೇರ್ಸಾರ ಅಂತೇಳಿ. ಅಲ್ಲಿವರೆಗೆ ನಮ್ಗೆ ಗುರ್ತೇ ಇಲ್ಲ.
ಅಲ್ಲ ಸರ್, ಇಲ್ಲಿ ಟಾರ್ಗೆಟ್ ನಿಮ್ನ ಮಾಡಕ್ಕ ಇಲ್ಲ ತೌಸೀಫ್ನ ಟಾರ್ಗೆಟ್ ಮಾಡಕ್ ಮಾಡಕ್ಕ?
ತೌಶಿಪ್ಪನ್ನ ಹಿಡಿಯೋಕ್ಕೋಸ್ಕರ ನಮ್ಮನ್ನು ಬಲಿಪಶು ಮಾಡಿದ್ರು ಅವರು. ಅವರಿಗೆಲ್ಲ ರಾಜಕೀಯ ವ್ಯಕ್ತಿ ಅಂತ ಅವ್ರಿಗೆಲ್ಲ ಗೊತ್ತ, ಬರಾ ಕಾಂಗ್ರೆಸ್ ಅಧ್ಯಕ್ಷ ಅಂತೇಳಿ ಅವ್ರಿಗೆ ನಮ್ಮ ಕಡಿತನ ಹೇಳ್ಯಾರ. ಹನ್ನೆರಡುವರೆ ತನನು ತುಮಾರ ಹೈಚನೆ ತುಮ್ ಕೈಕು ತುಮ್ ಪರೇಶಾನ್ ಹೋತೆ ಕರೆ ಕೈಕು ಪರೇಶಾನ್ ತುಮಾರ ರೂಲ್ ही नहीं. ಎ ಟು ಆರೋಪಿ ಅವ್ರು ಮಾಡ್ಯಾರ ಸರ್, ಅವ್ರು ಮಾಡಿದಾರ ಸರ್. ಅವರು ಒಂದು ಕಾರ್ನಲ್ಲೇ ತೆಗೆದಾರ ಅಂತ ಹೇಳಿದ್ರೆ ಅವ್ರ ಕಾರ್ನಿಂದ ತೆಗೆದಿಟ್ಟಿದ್ದಾರೆ, ಸ್ವತಃ ಪೊಲೀಸರೇ ತೆಗೆದು ಹೊಂಡಾ ಯೂನಿಕಾರ್ನ್ ಮ್ಯಾಗ ಇಟ್ಟಿದ್ದಾರೆ. ನಾ ಅವ್ರು ಸ್ವತಃ ಮರ್ದ ಬಜಾರ್ಪೇಟೆ ಪೊಲೀಸ್ ಸ್ಟೇಷನಲ್ಲಿ ಏನು ಕೇಸ್ ಮಾ ರಿಜಿಸ್ಟರ್ ಮಾಡಿದ್ರು, ಅಲ್ಲಿ ಆಫೀಸರ್ಗೆ ನಾ ಚಾಲೆಂಜ್ ಮಾಡಿದೆ ಅವ್ರಿಗೆ, ನೋಡಿ ಸರ್ जो एंड्रेक्स सिरप बोल के उन्होंने डाले हमारे पास आता भी नहीं, हम बेचते भी नहीं कुछ, इसको हमारा संबंध नहीं है. और ಹೇಳಿದ್ರೆ इसको हमारा संबंध नहीं बोल के तुम बोल रहे, हम जो है एंड्रेक्स सिरप जो है हम जब कर्नाटक में कौन लेते कौन बेचते, कंपनी को हम जो डिटेल में बेचते सब ये करेंगे बोल के उन्होंने भी बोले ठीक है तुम तुम जो करने का करो, ನೀವು ಏನು ಮಾಡೋರು ಇದ್ರೆ ಮಾಡ್ರಿ, ಅದ್ರ ಬಗ್ಗೆ ನಮ್ದೇನಿಲ್ಲ. ಆಮೇಲೆ ನಮಗೆ ಕೇಸ್ ಆಯಿತು, ಒಂದು ಐದು ದಿನ ಪಿ ಸಿ ಆರ್ ಕಸ್ಟಡಿ ತೊಗೊಂಡ್ರು. ಪಿ ಸಿ ಆರ್ ಕಸ್ಟಡಿ ತೊಗೊಂಡ್ರು, ಎಲ್ಲ ಎನ್ಕ್ವೈರಿ ಮಾಡಿದ್ರು, ನಮ್ಮ ಮೊಬೈಲ್ ಪೂರಾ ಡಾಟಾ ತೆಗೆದ್ರು, ಕಾಲ್ ಡೀಟೇಲ್ಸ್ ಅದು ಎಲ್ಲ ಮೂರು ದಿನ ಅದೇ ಮಾಡಿದ್ರು. ನಾವು ಮುಂಜಾನೆ ಕರ್ಕೊಂಬರ್ತಿರು, ಪೂರಾ ರಾತ್ರಿವರೆಗೆ ಎಲ್ಲ ಎನ್ಕ್ವೈರಿ ಮಾಡ್ತಿರು, ಎಲ್ಲ ಮಾಡ್ತಿರು. ಕರೆಸಿ ಐದು ದಿವಸ ನಮಗೆ ಕಸ್ಟಡಿಗೆ ತೊಗೊಂಡ್ರು. ಇನ್ನೇನು ಪ್ರಶ್ನೆ ಇದೆ, ತುಮ್ ಕ್ಯಾ ಕರ್ತೆ ಯಾ ಬಾಂಬೆ को ಕೈಕು ಆಯಾ ಸೋ ಹೈ, ಉಧರ್ ಕೌನ್ ಸಾ ಹೋಟೆಲ್ ಮೇ ರುಕೆ, ಕ್ಯಾ ಹೋಟೆಲ್ ಮೇ ರುಕೆ ಎಲ್ಲ ಕೇಳಿದ್ರು ಅವರು. ಎಲ್ಲ ಈಗ ಸತ್ಯ ಏನದ ಸತ್ಯನೇ ಹೇಳ್ಬೇಕಾಗ್ತದೆ ನಾವು.
ಸರ್, ಈಗ ಮುಂಚೆ ನೀವು ತೌಸೀಫ್ ತೌಸೀಫ್ ಅನ್ನೋರಿಗೆ ಮೂರ್ನಾಲ್ಕು ತಿಂಗಳಿಂದ ತಿಂಗಳಿಂದ ಪೊಲೀಸರು ಹುಡುಕಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರ ಮೇಲೆ ಏನಾದ್ರು ಪ್ರಕರಣಗಳು ಮುಂಚೆ ಏನಾದ್ರು ಇದ್ವಾ?
ಏ ನಮಗೆ ನೋಡಿ ಆ ಆ ಪೂ ಕೇಳಕತ್ತಾರ ಅಂತೇಳಿ ಆ ತೌಶಿಪ್ ಯಾರಂತ ನನಗೆ ಗುರುತಿಲ್ಲ, ಅವನ ಬಗ್ಗೆ ನಾ ಯಾಕೆ ತಲೆ ಕೆಡ್ಸ್ಕೊಲಿ?
ಇದು ಫಾರ್ಮಸ್ಯೂಟಿಕಲ್
ನೀವ್ ಯಾಕೆ ಒಂದೇ ಹೋಟ್ಲಲ್ಲಿ ಇದ್ರಿ ಸರ್?
ತೌಶಿಫ್ ನನ್ನ ಹತ್ರ ಎಲ್ಲಿ ಯಾವ ಹೋಟೆಲ್ನಾಗ ಇದ್ದೀನಿ ಇದ್ದಿದ್ದಿಲ್ಲ ತೌಶಿಫ್.
ಅಲ್ಲಲ್ಲ, ಪರ್ಸನಲ್ ಇರ್ಫಾನ್ ಅನ್ನೋನು.
ಇರ್ಫಾನ್ ಇರ್ಫಾನ್ ಪರ್ಚೇಸ್ ನಾವು ಬಾಂಬೆಗೆ ದರ್ಶನ ಮಾಡೀವಿ, ಎಲ್ಲ ಇದ್ದೀವಿ. ಅಲ್ಲಿ ಬಾಂಬೆನಾಗ ಲಾಡ್ಜ್ನಾಗ ಇದ್ದಿದ್ದೀವಿ, ಅಲ್ಲಿ ದರ್ಶನ ಮಾಡಿ ಫ್ರೆಶ್ ಆಗಿ ದರ್ಶನ ಮಾಡಿ ಬಂದೀವಿ. ಅವನ ಜೊತೆ ಲೋಕಲ್ ಬಂದೀವಿ, ಅಲ್ಲಿ ಸ್ಥಳೀಯ ಲಾಡ್ಜ್ನಾಗ ಇದ್ದಿದ್ದೆವು. ಅಲ್ಲಿ ಎಲ್ಲ ಡೀಟೇಲ್ ನಮ್ಮ ವಕೀಲ್ರಿಗೆ ಹೇಳಿದ್ದೀನಿ ನಾನು. ಬಾಂಬೆನಾಗ ಯಾವ ಹೋಟೆಲ್ನಾಗ ನೋಡಿ, ಒಂದು ಒಂದು ದೊಡ್ಡ ಕಾಟನ್ ಅದ, ಅದು ಕಾಟನ್ ನಾವೇನು ಒಂದು ಇಪ್ಪತ್ತೇಳು ಸಾವಿರ ರೂಪಾಯಿ ಬಾಟಲ್ ಒಂದು ಒಬ್ಬನ ಪಾರ್ಟಿ ಅಧ್ಯಕ್ಷನಾಗ ಹೇಳ್ತೀನಿ, ಒಂದುನೂರ ಇಪ್ಪತ್ತು ಬಾಟಲಿಗೆ ಆರುನೂರು ಕಿಲೋಮೀಟ್ರ್ ಬಾಂಬೆಗೆ ಹೋಗಿ ಕೇಸಿಂದಾಗ ಮಾರ್ತಕ್ಕಂಥದ್ದು ಅವಶ್ಯಕತೆ ನನಗೆ ಇಲ್ಲ. ಇಪ್ಪತ್ತು ಬಾಟಲ್ ಯಾರು ಕೋಟಿಗಂತಲೇ ಹೇಳ್ತಾರಪ್ಪ, ನಿಮಗೆ ಗುರುತು, ನಮಗೇ ಗುರುತಿಲ್ಲ. ಏನು ಸಾವಿರ ರೂಪಾಯಿ ಮಾರ್ತಾರಂತ ನಿಮ್ಮ ಬಾಯಿ ನಿಂತ ಕೇಳಿದ್ರೆ ನಮಗೇನು ಗುರುತಿಲ್ಲ. ಎಫ್ ಐ ಆರ್ನಲ್ಲಿ ಏನು ಅವರು ಮಾಡಿದಾರೆ ಅದ್ರ ಬಗ್ಗೆ ನಾ ಹೇಳಕತ್ತೀನಿ. ನೀವು ಕೋಟಿ ಮಾರ್ತಾರೋ ಒಂದು ಸಾವಿರ ಮಾರ್ತಾರೋ ಅದು ನಮಗೆ ಗುರುತಿಲ್ಲ. ಆದ್ರೆ ಅದ್ರ ಬಗ್ಗೆ ನಂದು ನಮ್ದು ಅಲ್ಲೇ ಅಂದ್ಬಳಕ ಅದ್ರ ಬಗ್ಗೆ ನಾ ಯಾಕೆ ಹೆಚ್ಚಿಗೆ ಚರ್ಚೆ ಮಾಡಲಿ? ನಮ್ದು ಇಲ್ಲೇ ಅಂತಂದ್ರೆ ಅವ್ರು ನಿಮಗೆ ತುಮಾರ ನಮ್ಮ ನಿಮಗೆ ಕೇಸೇ ಮಾಡಲ್ಲ, ನೀವು ಯಾಕೆ ತಲೆ ಕೆಡಿಸ್ಕೋತೀರಿ ಅಂದರು. ಆಮೇಲೆ ನಾವು ಹೊರಗೆ ಬಂದ ಬಳಿಕ ನಾವೆಲ್ಲ ವಕೀಲರಿಗೆ ಹೇಳ್ದೆ, ಎಲ್ಲ ಎಸ್ ಎಸ್ ಹಿಂಗೆ ಹಿಂಗೆ ಆಗಿದೆ ಹಿಂಗಾಗಿದೆ, ನಾವು ಅಲ್ಲಿದ್ದಿದ್ದೇವೆ ಇಲ್ಲಿದ್ದೇವೆ, ಎಲ್ಲ C C T V footage ಅವೆಲ್ಲ ಕಲೆಕ್ಟ್ ಮಾಡ್ತಾಯಿದ್ದಾರೆ. ಸಿ ಸಿ ಟಿ ವಿದು ಅದು ಇದು ಎಲ್ಲ ಪೂರ ಅಲ್ಲಿ ಇದ್ದಿದ್ದು ಲಾಡ್ಜ್ದು ಅದು ಸಿ ಸಿ ಟಿ ವಿನಾಗ ಪ್ರೂವ್ ಆಗ್ತದಲ್ಲ. ಈಗ ನಾವು ತೊಗೊಂಡೋಗಿದ್ದೇವೆ ಅಂದ್ರೆ ನಾವು ಕಲ್ಯಾಣ ನಡಬರ್ಕೇನ ನಾವು ಹೋಗಿದ್ದು ಬಾಂಬೆ, ಬಂದಿದ್ದು ಕಲ್ಯಾಣ, ಇವರು ತೋರ್ಸಿದ ಕಾರಾಗಿನ ತೋರ್ಸಿದ್ದು ಇದು ಪೂರಾ ಪಿಚ್. ಒಂದೇ ಒಂದು ರಿಲೇಟೆಡ್ ಏನಂತಂದ್ರೆ ನನಗೆ ಒಂದು ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರ್ ಅದ ಅಂತ ಹೇಳಿ ಕೇಸಿಂದ ಏನಪ್ಪ ಅಂತಂದ್ರೆ ನಾವು ಅದಕ್ಕೆ ಕೇಸ್ನ ಫಿಟ್ ಮಾಡೋರು.
ಪಾರ್ಟಿ ಮುಖಂಡ ಅಂತಲ್ಲ, ಮೆಡಿಕಲ್.
ನಾನು ಸ್ವತಃ ಹೇಳ್ತದಲ್ರಿ, ಸಿ ಐ ಡಿ ತನಿಖೆ ಅಲ್ಲ, ಸಿ ಬಿ ಐ ತನಿಖೆ ಮಾಡಿಸಿ, ಸಿ ಬಿ ಐ ತನಿಖೆ ಮಾಡಿಸಿ, ಸಿ ಸಿ ಐ ಡಿ ತನಿಖೆ ಮಾಡಿಸಿ. ನಿಮ್ಮದೇ ಸರ್ಕಾರ ಇದೆ, ನೀವು ಕೂಡ ಒತ್ತಾಯ ಮಾಡಿರಿ.
ಎಲ್ಲೋ ಈ ಪ್ರಕರಣದಲ್ಲಿ ತಾಕತ್ತು ಪಾಲಿಟಿಕ್ಸ್ ಬೇರೆ ಬಂದ್ಬಿಟ್ಟಿದೆ ಸರ್.
ಕತ್ತು ಇನ್ನೊಂದು ಇನ್ನೊಂದು ಅದು ಯಾವಾಗೂ ಕೂಡ ನಡೀತಾ ಇರ್ತದೆ. ಅದ್ರ ಬಗ್ಗೆ ಏನು ಹೆಚ್ಚಿಗೆ ಏನು ಹೇಳೋದಿಲ್ಲ. ಅದು ಹಲವಾರು ಪ್ರೆಸ್ ಮೀಟಲ್ಲಿ ನಾವು ಕೂಡ ನೋಡಿದೆವು. ಈಗ ನೋಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆನೇ ಮತ್ತು ಈಗ ಶಾಸಕರ ಮತ್ತು ಬಾಜುನೇ ಕುಂದಿರ್ಬೇಕಾಗ್ತದ, ಅವ್ನು ಶಾಸಕರ ಜೊತೆಯಲ್ಲೇ ಇರ್ಬೇಕಾಗ್ತದೆ. ಪಕ್ಷದ ಕೆಲಸ ಇರ್ತಾವೆ, ಅವ್ರ ಕಾರ್ಯಕರ್ತರು ಇವ್ರ ಕಾರ್ಯಕರ್ತರು, ನಮ್ಮದು ಅವ್ರದ್ದು ಎಲ್ಲ ಜಾಯಿಂಟ್ ವೆಂಚರ್ನಾಗೆ ಇರ್ತದೆ ಕೆಲಸ. ಈಗ ಏನೋ ಲಿಂಗರಾಜ್ ಕಣ್ಣಿಗೆ ಈ ಕೇಸಿಗೆ ಪ್ರಿಯಾಂಕ್ ಖರ್ಗೆ ಅವ್ರ ಸಾಹೇಬ್ರ ಏನು ಸಂಬಂಧ, ಅಲ್ಲಮ ಪ್ರಭು ಪಾಟೀಲ್ ಅವ್ರ ಸಾಹೇಬ್ರ ಏನು ಸಂಬಂಧ? ಸುಮ್ಮನೆ ಅವ್ರ ಕುಮ್ಮಕ್ಕೆ ನಿಂತ ಮಾಡ್ತಾರೆ ಇವ್ರು ಎಲ್ಲ ಸುಳ್ಳು ಕತೆ. ನಂದು ವಯಸ್ಸು ನಲವತ್ತೊಂದು ವರ್ಷ, ನಂದು ಇಡೀ ರಾಜಕೀಯ ಜೀವನದಲ್ಲಾಗಿರ್ಬೋದು, ಒಂದು ಸಾಮಾಜಿಕ ಜೀವನದಾಗ ಇಂಥ ಒಂದು ಕೆಟ್ಟದನ್ನು ನಾನು ಮಾಡಿಲ್ಲೂ ಮಾಡ್ಲಿಕ್ಕೂ ಬಯಸೋದಿಲ್ಲ. ಯಾಕಂದ್ರೆ ನನಗೆ ಅಷ್ಟಿನ ಟೈಮ್ ಬಂದಿಲ್ಲ. ನನಗೆ ದೇವರೆಲ್ಲ ನನಗೆ ಆಶೀರ್ವಾದ ಕೊಟ್ಟು, ನಮ್ಮ ತಾಯಿ ಆಶೀರ್ವಾದ ಅದ. ಇವ್ರು ಹೇಳಿದ್ರೆ ನಂದು ಕಾರ್ ತೊಗೊಂಡು ಹೋಗಿ ನಾ ಸಿಗ್ಬಿದ್ದೀನಿ ಅಂಥೇಳಿ. ಕಾರೆಲ್ಲ ನಾ ನಂದು ಟ್ರೈನಿಗೆ ಹೋಗೀನಿ, ನನ್ನ ಕಾರ್ ಇಲ್ಲೇ ಮನೆ ಮುಂದೆ ಐತಿ, ಇನೋವಾ ಅದ, ಒಂದು ಸ್ಕಾರ್ಪಿಯೋ ಅದ ನನ್ನ ಕಾರು. ನನಗೇನು ಅಷ್ಟೇನು ಇದು ಇಲ್ಲ. ಇಪ್ಪತ್ತೇಳು ಸಾವಿರ ರೂಪಾಯ್ದು ಒಯ್ದು ನನಗೆ ಅಲ್ಲಿ ಬಾಂಬೆನಲ್ಲಿ ಕಲ್ಯಾಣದಲ್ಲಿ ಮಾರ್ತಕ್ಕಂಥ ದಿನ ನನಗೆ ಟೈಮ್ ಬಂದಿಲ್ಲ. ಸುಳ್ಳು ಆರೋಪ ಮಾಡ್ತಾರಲ್ಲ. ಹೌದು, ಅವ್ರ ಕೆಲಸ ಹೇಳ್ತಾರೆ ಅವರು. ಟಿ ಫೋರು ಇನ್ನೊಂದು ಅದು ನನಗೇನೂ ಗುರುತಿಲ್ಲ, ಅದ್ರ ಬಗ್ಗೆ ನಮಗೆ ನಾಲೆಜ್ ಇಲ್ಲ. ಅಲ್ಲಿ ನಮಗೆ ಸ್ಥಳೀಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಪಡ್ಸೋಣ ಅವ್ರೇನಪ್ಪ ಅಂತ ನೈ ಇನ್ಕೋ ಎನ್ಕ್ವೈರಿ ಕರ್ನೆ ಕಾ ಹೈ ಹಮಾರಕು ದೋ ದಿನ ಕಾ ಹಮಾರಕು ಪಿ ಸಿ ಆರ್ ಕಸ್ಟಡಿ ಹೋನಾ ಅಂತಂದ್ರು. ಅವರ ವಕೀಲರು ಕೇಳಿದ್ರು, ಇನ್ಕಾ ಕ್ಯಾಬಿನ್ ನೈ ರೂಲ್ ಅಂತ ನಮ್ಮ ವಕೀಲರು ಹೇಳಿದ್ರು. ನೈ ಹಮಾರಕು ದೋ ದಿನ ಕಾ ಪಿ ಸಿ ಆರ್ ಹೋನಾ ಅಂತ ಅವ್ರು ಹೇಳಿದ್ರು. ಎರಡು ದಿವ್ಸ ನಮಗೆ ಪೊಲೀಸ್ ಕಸ್ಟಡಿ ರಿಮ್ಯಾಂಡ್ ಬೇಕಂದ್ರೆ
ಇಲ್ಲ, ನ್ಯಾಯಾಧಿ ನ್ಯಾಯಾಲಯದಲ್ಲಿ ನಿಮ್ಗೆ ಮಾತಾಡೋಕೆ ಅವಕಾಶ ಇರ್ತದಲ್ಲ ಸರ್, ನೀವು ಆ ಟೈಮಿಗೆ ಯಾಕೆ ಮಾತಾಡಲಿಲ್ಲ ಅಂತ ಸ್ಟೇಟ್ಮೆಂಟ್.
ಇಲ್ಲ, ಅವ್ರು ಮಾತಾಡ್ತಾರಲ್ಲ, ನಾವು ಏನು ಹೇಳಬೇಕಾಗಿತ್ತು ನಾವು ನಮ್ಮ ವಕೀಲ್ರಿಗೆ ಹೇಳಿದೆವು. ನಾವು ನಮ್ಮ ವಕೀಲ್ರಿಗೆ ಹೇಳಿದ ಕತ್ತು ಇನ್ನೊಂದು ಇನ್ನೊಂದು ಅದು ಯಾವಾಗೂ ಕೂಡ ನಡೀತಾ ಇರ್ತದೆ. ಅದ್ರ ಬಗ್ಗೆ ಏನು ಹೆಚ್ಚಿಗೆ ಏನು ಹೇಳೋದಿಲ್ಲ. ಅದು ಹಲವಾರು ಪ್ರೆಸ್ ಮೀಟಲ್ಲಿ ನಾವು ಕೂಡ ನೋಡಿದೆವು. ಈಗ ನೋಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೇನೆ ಮತ್ತು ಈಗ ಶಾಸಕರ ಮತ್ತು ಬಾಜುನೇ ಕುಂದಿರ್ಬೇಕಾಗ್ತದೆ. ನಾವು ಶಾಸಕರ ಜೊತೆಯಲ್ಲೇ ಇರ್ಬೇಕಾಗ್ತದೆ. ಪಕ್ಷದ ಕೆಲಸ ಇರ್ತಾವೆ, ಅವ್ರ ಕಾರ್ಯಕರ್ತರು ಇವ್ರ ಕಾರ್ಯಕರ್ತರು, ನಮ್ಮದು ಅವ್ರದ್ದು ಎಲ್ಲ ಜಾಯಿಂಟ್ ವೆಂಚರ್ನಾಗೆ ಇರ್ತದೆ ಕೆಲಸ. ಈಗ ಏನೋ ಲಿಂಗರಾಜ್ ಕಣ್ಣಿಗೆ ಈ ಕೇಸಿಗೆ ಪ್ರಿಯಾಂಕ್ ಖರ್ಗೆ ಅವ್ರ ಸಾಹೇಬ್ರ ಏನು ಸಂಬಂಧ, ಅಲ್ಲಮ ಪ್ರಭು ಪಾಟೀಲ್ ಅವ್ರ ಸಾಹೇಬ್ರ ಏನು ಸಂಬಂಧ? ಸುಮ್ಮನೆ ಅವ್ರ ಕುಮ್ಮಕ್ಕೆ ನಿಂತ ಮಾಡ್ತಾರೆ ಇವ್ರು ಎಲ್ಲ ಸುಳ್ಳು ಕತೆ. ನಂದು ವಯಸ್ಸು ನಲವತ್ತೊಂದು ವರ್ಷ. ನಂದು ಇಡೀ ರಾಜಕೀಯ ಜೀವನದಲ್ಲಾಗಿರ್ಬೋದು, ಒಂದು ಸಾಮಾಜಿಕ ಜೀವನದಲ್ಲಿ ಇಂಥ ಒಂದು ಕೆಟ್ಟದನ್ನು ನಾನು ಮಾಡಿಲ್ಲೂ ಮಾಡ್ಲಿಕ್ಕೂ ಬಯಸೋದಿಲ್ಲ. ಯಾಕಂದ್ರೆ ನನಗೆ ಅಷ್ಟಿನ ಟೈಮ್ ಬಂದಿಲ್ಲ. ನನಗೆ ದೇವರೆಲ್ಲ ನನಗೆ ಆಶೀರ್ವಾದ ಕೊಟ್ಟು, ನಮ್ಮ ತಾಯಿ ಆಶೀರ್ವಾದ ಅದ. ಇವ್ರು ಹೇಳಿದ್ರೆ ನಂದು ಕಾರ್ ತೊಗೊಂಡು ಹೋಗಿ ನಾ ಸಿಗ್ಬಿದ್ದೀನಿ ಅಂಥೇಳಿ. ಕಾರಲ್ಲ, ನಾ ನಂದು ಟ್ರೈನಿಗೆ ಹೋಗೀನಿ. ನನ್ನ ಕಾರ್ ಇಲ್ಲೇ ಮನೆ ಮುಂದೆ ಐತಿ, ಇನೋವಾ ಅದ, ಒಂದು ಸ್ಕಾರ್ಪಿಯೋ ಅದ ನನ್ನ ಕಾರು. ನನಗೇನು ಅಷ್ಟೇನು ಇದು ಇಲ್ಲ. ಇಪ್ಪತ್ತೇಳು ಸಾವಿರ ರೂಪಾಯ್ದು ಒಯ್ದು ನನಗೆ ಅಲ್ಲಿ ಬಾಂಬೆನಲ್ಲಿ ಕಲ್ಯಾಣದಲ್ಲಿ ಮಾರ್ತಕ್ಕಂಥ ದಿನ ನನಗೆ ಟೈಮ್ ಬಂದಿಲ್ಲ. ಸುಳ್ಳು ಆರೋಪ ಮಾಡ್ತಾರಲ್ಲ. ಹೌದು, ಅವ್ರ ಕೆಲಸ ಹೇಳ್ತಾರೆ ಅವರು. ಟಿ ಫೋರು ಇನ್ನೊಂದು ಅದು ನನಗೇನೂ ಗುರುತಿಲ್ಲ, ಅದ್ರ ಬಗ್ಗೆ ನಮಗೆ ನಾಲೆಜ್ ಇಲ್ಲ. ಅಲ್ಲಿ ನಮಗೆ ಸ್ಥಳೀಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಪಡ್ಸೋಣ ಅವ್ರೇನಪ್ಪ ಅಂತ ನೈ ಇನ್ಕೋ ಎನ್ಕ್ವೈರಿ ಕರ್ನೆ ಕಾ ಹೈ ಹಮಾರಕು ದೋ ದಿನ ಕಾ ಹಮಾರಕು ಪಿ ಸಿ ಆರ್ ಕಸ್ಟಡಿ ಹೋನಾ ಅಂತಂದ್ರು. ಅವರ ವಕೀಲರು ಕೇಳಿದ್ರು, ಇನ್ಕಾ ಕ್ಯಾಬಿನ್ ನೈ ರೂಲ್ ಅಂತ ನಮ್ಮ ವಕೀಲರು ಹೇಳಿದ್ರು. ನೈ ಹಮಾರಕು ದೋ ದಿನ ಕಾ ಪಿ ಸಿ ಆರ್ ಹೋನಾ ಅಂತ ಅವ್ರು ಹೇಳಿದ್ರು. ಎರಡು ದಿವ್ಸ ನಮಗೆ ಪೊಲೀಸ್ ಕಸ್ಟಡಿ ರಿಮ್ಯಾಂಡ್ ಬೇಕಂದ್ರೆ
ಇಲ್ಲ, ನ್ಯಾಯಾಧಿ ನ್ಯಾಯಾಲಯದಲ್ಲಿ ನಿಮ್ಗೆ ಮಾತಾಡೋಕೆ ಅವಕಾಶ ಇರ್ತದಲ್ಲ ಸರ್, ನೀವು ಆ ಟೈಮಿಗೆ ಯಾಕೆ ಮಾತಾಡಲಿಲ್ಲ ಅಂತ ಸ್ಟೇಟ್ಮೆಂಟ್.
ಇಲ್ಲ, ಅವ್ರು ಮಾತಾಡ್ತಾರಲ್ಲ, ನಾವು ಏನು ಹೇಳಬೇಕಾಗಿತ್ತು ನಾವು ನಮ್ಮ ವಕೀಲ್ರಿಗೆ ಹೇಳಿದೆವು. ನಾವು ನಮ್ಮ ವಕೀಲ್ರಿಗೆ ಹೇಳಿದೆವು, ಮಾಡಿಲ್ಲ. ನಾವೇ ಟೆನ್ಷನ್ನಲ್ಲಿದ್ದೇವೆ. ನಾವು ಏನು ಕೇಳ್ತಾರೋ, ನಾವು ಮಾತಾಡೋ ಪರಿಸ್ಥಿತಿನೇ ಇದ್ದಿಲ್ಲ. ಅದು ನಾವು ಅಂಜಿಬಿಟ್ಟಿದ್ದೇವೆ. N D P S act ಅಂತಂದ್ರೆ ನಮಗೆ ಭಯ. ಏನಂತಾರ ನಿಮ್ಮದು ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಬೇಲೆ ಆಗಲ್ಲ, ಚಾರ್ಜ್ ಶೀಟ್ ಆಗತ್ತನ ಅಂತ ಕಿಶನ್ ನಮಗೆಲ್ಲ ಅಂಜ್ಬಿಟ್ಟು ನಾವೆಲ್ಲ ಪೂರಾ ಅಂಜಿ ಪರೇಶಾನಾಗಿದ್ದೆವು. ಏನಪ್ಪ ಏನೂ ಮಾಡಿಲ್ಲ ಅಂತಂದ್ರೂ ಇಂಥದ್ದು ಏನೋ ನಮ್ಮ ಟೈಮ್ ಸರಿ ಇಲ್ಲ, ಏನೋ ಒಂದು ಅನಿವಾರ್ಯ ಕಾರಣಕ್ಕೆ ನಾವು ನಡೆದೋಯ್ತು. ಭಾಳ ತ್ರಾಸು ಆಯ್ತು ನಮಗೆ, ಭಾಳ ನಮಗೆ ಮನ್ಸಿಗೆ.
ನಿಮಗೆ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದಾರೆ ಸರ್, ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದಾರೆ.
ಈಗ ಸುಳ್ಳು ಸುಳ್ಳು ಆರೋಪ ಮಾಡಿ ನಿಮ್ಮ ಮೇಲೆ.
ಇದು ಎಲ್ಲ ಮುಂದೆ ಟೈಮ್ನಾಗೆಲ್ಲ ನಾವು ಸಿ ಸಿ ಟಿ ವಿನಲ್ಲಿ ಏನೇನು ನಮ್ಮ ದೃಶ್ಯ ಇದೆ, ಎಲ್ಲೆಲ್ಲಿ ಏನೇನಿದೆ ಅವೆಲ್ಲ ನಾವು ಕಲೆಕ್ಟ್ ಮಾಡ್ತೇವೆ. ಕಲೆಕ್ಟ್ ಮಾಡಿ ನಮ್ದು ವಕೀಲ ಅವ್ರು ಏನು ಡೈರೆಕ್ಷನ್ ಇರ್ತದೆ ಆ ಪ್ರಕಾರ ನಾವು ಫೈಟ್ ಮಾಡ್ತೇವೆ. ಅದ್ರ ಬಗ್ಗೆ ಏನು ನನಗೂ ನೋಡಿ, ಒಂದು ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಈ ಒಂದೊಂದು ಒಂದು ಘನತೆಗೆ ಧಕ್ಕೆ ಬಂದದ, ಆದರೂ ಕೂಡ ನನ್ನ ಪ್ರೆಸ್ಟೀಜ್ ಇದೆ. ಇಲ್ಲಿ ನನ್ನ ಹಿತೈಷಿಗಳಿಗೆ, ಸಂಬಂಧಿಕರಿಗೆ, ನಮ್ಮ ಪಾರ್ಟಿ ಎಲ್ಲ ಲೀಡ್ರಿಗೆ, ಮುಖಂಡರಿಗೆ, ನಮ್ಮದೆಲ್ಲ ನಾಯಕರುಗಳಿಗೆ ನನ್ನಿಂತ ಮುಜುಗರ ಆಗಿದೆ ಅವ್ರಿಗೆ. ಅದನ್ನು ಸರಿಪಡಿಸ್ಬೇಕನ್ನ ಫೈಟ್ ಮಾಡೇಬೇಕು. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಆರೋಪ ಮುಕ್ತನಾಗಿ ಮತ್ತೆ ಬಂದು ನಿಮ್ಮ ಎದುರು ನಾ ಪ್ರೆಸ್ ಮೀಟ್ ಮಾಡ್ತೀನಿ. ಮತ್ತು ನಾನು ಅದು ಎಲ್ಲ ಡೀಟೇಲ್ಸ್ ಎಲ್ಲ ತೊಗೋತೀನಿ, ಎಲ್ಲ ತೊಗೊಂಡ್ ಕಿಶೆ ಮತ್ತು ನಿಮ್ಗೆ ವೈಯಕ್ತಿಕವಾಗಿ ಹೇಳ್ತೀನಿ. ಅದು ಎಲ್ಲ ಡೀಟೇಲ್ ತಂದು ನಂದು ಇದ್ರಾಗ ಏನು ಆರೋಪ ಮುಕ್ತ ಹಂಡ್ರೆಡ್ ಪರ್ಸೆಂಟ್ ನಂದು ಇದ್ರಾಗ ಏನೂ ಇಲ್ಲ ಅಂತೇಳಿ ಸ್ಥಳೀಯ ನ್ಯಾಯಾಲಯ ನನಗೆ ಜಾಮೀನು ಕೊಟ್ಟಿದೆ. ನೀವು ಯಾವುದೇ ತೆಗೀರಿ, ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಇಷ್ಟು ಜಲ್ದಿ ಬೇಲೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ರಾಜಕೀಯ ಪ್ರಭಾವ ಮಾಡ್ಲಿಕ್ಕೆ ನಾನು ಅಲ್ಲಿ ಒಳಗಿದ್ದಿದ್ದೆ, ನನಗೇನು ಗುರುತು? ನನ್ನ ಮೊಬೈಲೇ ತೊಗೊಂಬಿಟ್ರು ಅವರು.
ಇಲ್ಲ ಸರ್, ನಿಮಗೆ ಅಲ್ಲಿ ಸ್ಪೆಷಲಿ ಟಾರ್ಗೆಟ್ ಮಾಡಿದ್ರು. ನಿಮ್ಗೆ ಯಾರಾದ್ರೂ ಮೇಲೆ ಡೌಟ್ ಇದೆಯಾ, ಯಾರು ಟಾರ್ಗೆಟ್ ಮಾಡಿರ್ಬೋದು ಅಂತ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಯಾರ ಮ್ಯಾಗ್ನೂ ಡೌಟ್ ಇಲ್ಲ, ಏನಿಲ್ಲ.
ಇಲ್ಲ, ಮಹಾರಾಷ್ಟ್ರದಲ್ಲಿ ನಿಮ್ಗೆ ಯಾವುದೇ ಥರದ್ದು ಏನೂ ಇಲ್ಲ ಅಂತ ಹೇಳ್ತೀರಿ, ಆದ್ರೂ ಕೂಡ ಸ್ಪೆಷಲ್ ನಿಮ್ಗೆ ಅಲ್ಲಿ ಬಂದು ಹಿಡಿತಾರೆ ಅಂತಂದ್ರೆ ಯಾರನ್ನ?
ಸ್ಪೆಷಲ್ ನನಗೆ ಬಂದು ಹಿಡ್ದಿಲ್ಲ ಅವರು. ನನಗೆ ಬಂದರೆ ಆ ತೌಶೀಫಿಗೆ ಹಿಡಿಯೋ ಸ್ಥಳಿಂದ ಆ ಇರ್ಫಾನನ್ನು ಯೂಸ್ ಮಾಡೋದು ನನ್ನ ಮೆಡಿಕಲ್ ರಿಲೇಟೆಡ್ ಅಂತೇಳಿ ನನ್ನ ತೊಗೊಂಡು ಕಿಶನ್ ಅವ್ರು ಬೈಜಾನ್ ಕೊಟ್ಟಿದ್ದಾರೆ ಟಿಪ್ಸ್ ಅಂತೇಳಿ ಪೊಲೀಸರು ಹೇಳಿದ್ದಾರೆ ಸ್ವತಃ. ಅವ್ರು ಹೇಳಬಳಕೆ ಗುರ್ತಾಯ್ತು ನಮಗಿದು ಯಾರು ಬೈಜಾನ್ ಯಾರು ಟಿಪ್ಸ್ ಕೊಟ್ರು ಅಂತಕ್ಕಂಥದ್ದು ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರು ಹೇಳಬಳಕೆ ಗುರ್ತಾಯ್ತು ನಮಗೆ. ಅಲ್ಲಿವರೆಗೆ ನಮಗೆ ಗುರ್ತಿದ್ದಿದ್ದಿಲ್ಲ.
ಕೊನೆಯದಾಗಿ.
ಏ ರಾಜಕೀಯ ಒತ್ತಡ ಏನು ಬರ್ತಾರೆ? ನಂದು ನಂದು ಹೆಸರನ್ನು ಇವತ್ತಿನ ತೇಜಾವಧೆ ಮಾಡಿದ್ದಾರೆ ನಾಯಕರು. ಅದು ನೋಡಿ, ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ. ಇಷ್ಟು ಒಂದು ಒಬ್ಬ ಲಿಂಗರಾಜ್ ಕಣ್ಣಿ ಅಂತೇಳಿ ಪರಿಚಯ ಮಾಡ್ಬೇಕಂತಂದ್ರೆ ಒಂದು ಇಪ್ಪತ್ತು ವರ್ಷ ಹೋಗ್ಯದ. ಬಟ್ ಇದು ನಾವು ಮೀಡಿಯಾದವ್ರಿಗೂ ನಾ ಪರಿಚಯ ಇದ್ದಿಲ್ಲ ಆ್ಯಕ್ಚುಲಿ. ಇಪ್ಪತ್ತು ವರ್ಷ ಟೈಮ್ ಆಗ್ಯದ. ಎಲ್ಲ ಒಬ್ಬ ರಾಜಕೀಯ ವಿರೋಧ ಪಕ್ಷದವ್ರದ್ದೆಲ್ಲ ನಾಯಕರು ಇನ್ನೊಬ್ಬರು ಇನ್ನೊಬ್ಬರು ಈ ಒಂದು ಸೋಷಿಯಲ್ ಮೀಡಿಯಾ ಇದರ್ನಿಂತ ಟಿ ವಿ ಮಾಧ್ಯಮದಲ್ಲಿ ಮಾತಾಡೋ ಮುಖಾಂತರ ಏನು ಇವತ್ತಿನ ದಿವಸ ಲಿಂಗರಾಜ್ ಕಣ್ಣಿಗೆ ಇಷ್ಟು ಹೈಲೈಟ್ ಮಾಡಿದ್ರು, ಅಲ್ಲಿ ಅದರಲ್ಲಿ ಏನೂ ಇಲ್ಲ ಏನಿಲ್ಲ, ಸುಮ್ಮನೆ ಒಂದು ಸುಳ್ಳು ಆರೋಪ ಮಾಡಿ ನನ್ನ ಹೆಸರು ತೇಜೋವಧ ಮಾಡೋಕ್ಕೋಸ್ಕರ ಮಾಡಿದ್ದಾರೆ. ಆದಷ್ಟು ಜಲ್ದಿ ನಿಮಗೆ ನಾನು ನಂದು ನನಗೆ ಆತ್ಮಸಾಕ್ಷಿ ಹೇಳ್ತದೆ, ಆದಷ್ಟು ಜಲ್ದಿ ನಾ ಈ ಒಂದು ಏನೊಂದು ಕೇಸ್ ಇದೆ, ಏನೋ ಒಂದು N D P S act case ಹಾಕಿದ್ದಾರೆ, ಆದಷ್ಟು ಜಲ್ದಿ ನಾ ಏನಪ್ಪ ಅಂತಂದ್ರೆ ಋಣಮುಕ್ತಾಗಿ ಬರ್ತೀನಿ. ಮತ್ತು ಬಂದು ಇದೇ ವೇದಿಕೆ ಮೇಲೆ ಈ ಮಾಧ್ಯಮದವ್ರ ಮುಖಾಂತರ ನಾನು ಎಲ್ಲರಿಗೆ ಏನಪ್ಪ ಅಂತ ಇನ್ನೊಮ್ಮೆ ಪ ನಾನು ಮೂರು ದಿವಸ ವಿಡಿಯೋ ಗಿಡಿಯೋ ನೋಡಿ ನಾನೇ ಪರೇಶಾನಿ. ಇಷ್ಟು ಒಂದು ಹೈಲೈಟ್ ಮಾಡಿದಾರೆ ನನ್ನ ಹೆಸರನ್ನು, ಇಷ್ಟೊಂದು ಹೆಸರು ಮಾಡಿದಾರೆ. ನಾನು ನೋಡೀನಿ, ಒಂದೊಂದು ವ್ಯೂಸ್ ನೋಡೀನಿ, ತಪ್ಪೇ ಮಾಡಿಲ್ಲ ನಾನು, ತಪ್ಪೇ ಮಾಡಿಲ್ಲ. ನನಗೆ ಇಷ್ಟೊಂದು ದೊಡ್ಡ ಏನಪ್ಪ ಅಂತಂದ್ರೆ ಒಂದು ಕ್ರೆಡಿಟ್ ಕೊಟ್ರ, ಇದು ನಾ ಮುಂದೆ ನಾಳಿನ ದಿನ ಇದು ಇದು ಸತ್ಯ ಏನಂತಕ್ಕಂಥದ್ದು ನಾವು ತೋರಿಸ್ದೆ ಅಂದ್ರೆ ನೀವೆಲ್ಲ ಹೈಲೈಟ್ ಮಾಡ್ಬೇಕು. ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾವೊಬ್ಬ ಏನೊಬ್ಬ ಅಮಾಯಕನನ್ನು ಇವತ್ತು ಅವ್ರು ಏನಪ್ಪ ಅಂತಂದ್ರೆ ಪೊಲೀಸರು ಸುಳ್ಳು ಕೇಸ್ ದಾಖಲಿ ದಾಖಲಿಸ್ಕೇಸಿಂದ ಒಂದು ಅನ್ಯಾಯ ಮಾಡಿದಾರೆ. ಆದಷ್ಟು ಜಲ್ದಿ ಏನಪ್ಪ ಅಂತಂದ್ರೆ ಈ ಕೇಸ್ನಿಂದ ಬಂದಾನ, ಅದಕ್ಕೆ ನೀವು ಕೂಡ ನನಗೆ ಸಹಕಾರ ಸಹಕಾರ ಮಾಡ್ಬೇಕಂತೇಳಿ ಈ ತಮ್ಮ ಮೂಲಕ ಒಂದು ವಿನಂತಿ ಮಾಡ್ತೀನಿ. ಅದು ತಪ್ಪು ಅದಾನೋ ಇಲ್ಲೋ ಅದು ಎರಡನೇ ಮಾತು. ಅದು ಯಾವಾಗ ಗುರ್ತಾಗ್ತದ? ಆರೋಪ ಮುಕ್ತಾಗಿ ಗುರ್ತಾಗ್ತದೆ. ಪಕ್ಷ ಒಂದು ಪಕ್ಷಕ್ಕೆ ಒಂದು ಮುಜುಗರ ಆಗ್ಲಕತ್ತದ, ಪಕ್ಷ ಪಕ್ಷಕ್ಕೆ ಮುಜುಗರ ಆಗ್ಲತ್ತದ, ಅದು ಸಾಮಾನ್ಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾಳಿನ ದಿನ ಇನ್ನೊಬ್ಬರು ಆಗಿರ್ಬೋದು ಇನ್ನೊಬ್ಬರು ಆಗಿರ್ಬೋದು ಪಕ್ಷದ ಉಚ್ಚಾಟನೆ ಮಾಡ್ತಾರೆ. ಅದ್ರ ಬಗ್ಗೆ ಪಕ್ಷಕ್ಕಂತೂ ತೊಂದರೆ ಆಗಿದೆ. ಆಮೇಲಂತ ನಮ್ಮ ನಾಯಕ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೂ ಕೂಡ ಒಂದು ಹೆಸರನ್ನು, ಅವರಿಗೂ ಕೂಡ ಒಂದು ಅವರಿಗೆ ನನ್ನ ಹೆಸರು ಹೇಳಿ ಪಾಪ ಅವ್ರಿಗೆ ಅದು ಹೆಂಗಾಗ್ಬಿಟ್ಟದಂತಂದ್ರೆ ಕಲಬುರಗಿನಲ್ಲಿ ಬೇರೆ ಯಾರಿಗೇನು ಮಾತಾಡೋಕ್ಕೆ ಚಾನ್ಸೇ ಇಲ್ಲ. ಅದು ಮಾತೆತ್ತರೆ ಪ್ರಿಯಾಂಕರಿಗೆ, ಮಾತೆತ್ತರೆ ಪ್ರಿಯಾಂಕರ್, ಅದು ಒಂದೊಂದು ಟ್ರೆಂಡ್ ಆಗ್ಬಿಟ್ಟು ಏನೂ ಮಾಡ್ಲಿಕ್ಕೆ ಪ್ರಿಯಾಂಕರಿಗೆ ಅವ್ರದ್ದು ಏನದ ಏನೂ ಅನಪ್ಲೆ ಇಲ್ಲ ಅಡಪ್ಲೆ, ಸುಮ್ಮ ಅದೊಂದು ಥರ ಅದು ಹಾಕೋದು. ಯಾರೋ ಎಲ್ಲೋ ಒಬ್ಬರು ಮೂಲೆಗಿದ್ರು ಪ್ರಿಯಾಂಕರ್ಗೆ ಏನು ಆಪ್ತ ಹಿಂಗೆ ಮಾಡ್ದೆ ಹಂಗೆ ಮಾಡ್ದೆ. ನೀವು ಯಾರು ಆಪ್ತರು ಸಿಗ್ಬೀಳ್ತಾರೋ, ಬಿ ಜೆ ಪಿ ಆಪ್ತರು ಸಿಗ್ಬೀಳ್ತಾರೋ, ನಾವೆಲ್ಲ ಏನಿದು ಏನೂ ಇಲ್ಲ, ಸುಮ್ಮನೆ ನಾವು ಸುಳ್ಳು ಕೇಸು ಎಂತಿಂಥವು ನಿಜ ಕೇಸ್ಗಳು ಮಾಡಿ ಎಷ್ಟೋ ಜನ ಜೈಲಿಗೆ ಹೋಗೋಣ ಇವತ್ತಿನ ದಿನ ಅಂಥವ್ರು ರಾಜಾರೋಷವಾಗಿ ಮಾಜಿ ಮಂತ್ರಿಗಳ ಜೊತೆ ತಿರುಗಾಡ್ತಾರೆ. ಎಂತಿಂಥವು ಕೇಸ್ ಮಾಡಿದಾರ, ಏನು ಮಾಡಿದಾರ, ತಮಗೂ ಗುರ್ತದ, ನಮ್ಮ ಕಲಬುರಗಿ ಜನತೆಗೂ ಗುರ್ತದ. ಅದ್ರ ಬಗ್ಗೆ ನಾ ಏನು ಹೇಳಲ್ಲ, ಅದು ಅಂತೂ ನಿಮಗೆ ಗುರ್ತೇ ಅದ, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸೋದು.
ಕೊನೆಯದಾಗಿ ಏನು ಹೇಳ್ತೀರಾ?
ಕೊನೆಯದಾಗಿ ಏನು ಹೇಳ್ತೀನಿ, ನೀವೆಲ್ಲರೂ ಒಂದು ವಿನಂತಿ, ನೀವು ಕೂಡ ಒಂದು ನಮ್ಮ ಪರವಾಗಿ ಒಂದು ದೇವರಲ್ಲಿ ಒಂದು ಪ್ರತಿಜ್ಞೆ ಮಾಡಿರಿ, ಒಂದು ವಿಶ್ವಾಸ ಆದಷ್ಟು ಜಲ್ದಿ ಆರೋಪ ಮುಕ್ತನ ಕೇಸಿನ ಬರ್ಬೇಕಂತೇಳಿ ವಿನಂತಿ ಮಾಡ್ರಿ ಅಂತ ಹೇಳ್ತೀನಿ ಅಷ್ಟೇ.